Bengaluru underworld rewind story.
ಸ್ನೇಹಿತರೆ, ಬೆಂಗಳೂರಿನ ಅಂಡರ್ ವರ್ಲ್ಡ್ ರಿವೈಂಡ್ ಸ್ಟೋರಿಗೆ ಸ್ವಾಗತ. ನಾನು ಭಾಸ್ಕರ್ ತೋಟಗೆರೆ. ದಶಕಗಳ ಕಾಲ ಬೆಂಗಳೂರಿನ ಅಂಡರ್ ವರ್ಲ್ಡ್ ಅನ್ನ ಆಳಿದಂತ ಡಾನ್ ಜೈರಾಜ್ ಆಗಿರ್ಬೋದು, ಕೊತ್ವಾಲ್ ರಾಮಚಂದ್ರ ಆಗಿರ್ಬೋದು, ಮುತ್ತಪ್ಪರೈ ಇವರೆಲ್ಲರೂ ಕೂಡ ಮಚ್ಚಿಡಿದು ರೌಡಿಸಂಗೆ ಏನ್ ಎಂಟ್ರಿ ಕೊಡ್ತಾರೆ ಅದೇ ಮಚ್ಚಿನಿಂದಲೇ ಅಂತ್ಯ ಕಾಣ್ತಾರೆ ಎನ್ನುವುದಕ್ಕೆ ಸಣ್ಣ ಉದಾಹರಣೆಗೆ ಇದೇ ಬೆಕ್ಕಿನ ಕಣ್ ರಾಜೇಂದ್ರ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಹಾಗಾದ್ರೆ ಅಳಿದು ಉಳಿದ ಇನ್ನು ಕೆಲರ ಏನು ಈ ರೌಡಿಗಳು ಅವರ ಚಟುವಟಿಕೆಗಳೇನು? ಫಾರ್ ಎಕ್ಸಾಂಪಲ್ ಅಗ್ನಿ ಶ್ರೀಧರ್ ಅವರಾಗಿರ್ಬೋದು, ಬಚ್ಚನ್ ಆಗಿರ್ಬೋದು, ಮುಲಾಮ, ಜೇಡ್ರಳ್ಳಿ ಕೃಷ್ಣಪ್ಪ, ಹೀಗೆ ಇವರೆಲ್ಲರೂ ಕೂಡ ರೌಡಿಸಂನ ಸಹವಾಸವೇ ಸಾಕು ಅಂತೇಳಿ ಮಚ್ಚನ್ನ ಕೆಳಗಿಟ್ಟು ಸಮಾಜ ಸೇವೆ, ಸಾಹಿತ್ಯ, ಹೋರಾಟ ಹೀಗೆ ಸಾಕಷ್ಟು ತಮ್ಮದೇ ಆದಂತ ಆ ಒಂದು ಲೋಕದಲ್ಲಿ ಬ್ಯುಸಿ ಆಗಿದ್ದಾರೆ. ಜೊತೆಯಲ್ಲಿ ಸೈಲೆಂಟ್ ಆಗಿ ಸೈಡಿಗೆ ರೌಡಿಸಂನಿಂದ ಸರಿದಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಸೈಲೆಂಟ್ ಸುನೀಲ್ ಏನ್ ಮಾಡ್ತಾ ಇದ್ದಾರೆ? ಎಲ್ರಿಗೂ ಇತ್ತೀಚೆಗೆ ಒಂದ್ ರೀತಿ ಆಶ್ಚರ್ಯ, ಸೈಲೆಂಟ್ ಸುನೀಲ್ ಇದೇನು ಆ, ರಾಜಕೀಯದಲ್ಲಿ ಆಕ್ಟಿವ್ ಆಗಿದ್ದಾರಲ್ಲ ಅಂತ ಹೇಳಿ. ಸೊ ಹೌದು, ಇದೀಗ ಸೈಲೆಂಟ್ ಸುನೀಲ್ ರಾಜಕೀಯವಾಗಿ ಸಾಮಾಜಿಕವಾಗಿ ಒಂದಷ್ಟು ಚಟುವಟಿಕೆಗಳಲ್ಲಿ ಇತ್ತೀಚೆಗೆ ಗುರುತಿಸ್ಕೊಳ್ತಾ ಇರುವಂತದ್ದು ಎಲ್ಲರೂ ನೋಡ್ತಾ ಇರುವಂತದ್ದು. ಸದ್ಯ ಹಾಗಾದ್ರೆ ಯಾರು ಬೆಂಗಳೂರಿನ ರೌಡಿಸಂನಲ್ಲಿ ಆಕ್ಟಿವ್ ಆಗಿದ್ದಾರೆ ಅಂದ್ರೆ ಅದು ಏಕೈಕ ವ್ಯಕ್ತಿ ವಿಲ್ಸನ್ ಗಾರ್ಡನ್ ನಾಗ. ಎಸ್, ಇದೇ ವಿಲ್ಸನ್ ಗಾರ್ಡನ್ ನಾಗ ಜೊತೆಯಲ್ಲಿ ಮಚ್ಚು ಕೆಳಗಿಟ್ಟ ಕೆಲ ರೌಡಿಗಳ ಸದ್ಯದ ಪರಿಸ್ಥಿತಿ, ಚಟುವಟಿಕೆಗಳು ಏನು, ಈ ಕುರಿತಾದ ಕಂಪ್ಲೀಟ್ ಸ್ಟೋರಿ ಇವತ್ತಿನ ಅಂಡರ್ ವರ್ಲ್ಡ್ ರಿವೈಂಡ್ ಸ್ಟೋರಿನಲ್ಲಿ ತೋರಿಸ್ತಾ ಹೋಗ್ತೀವಿ ನೋಡಿ. ಬೆಂಗಳೂರಿನ ಭೂಗತ ಲೋಕದಲ್ಲೇ ಮೂರ್ನಾಲ್ಕು ದಶಕಗಳ ಕಾಲ ಆಳಿ ಭೂಗತ ದೊರೆ ಅಂತ ಕರೆಸ್ಕೊಂಡ ಡಾನ್ ಜೈರಾಜ್ ಕೊತ್ವಾಲ್ ರಾಮಚಂದ್ರನಿಂದ ಹಿಡಿದು ಚಿಕ್ಕ ವಯಸ್ಸಿಗೆ ದೊಡ್ಡ ಮಟ್ಟಿಗೆ ರೌಡಿಸಂನಲ್ಲಿ ಹವಾ ಕ್ರಿಯೇಟ್ ಮಾಡಿ ಎಷ್ಟು ವೇಗವಾಗಿ ಬೆಳೆದ್ನೋ ಅಷ್ಟೇ ವೇಗವಾಗಿ ಪೊಲೀಸರ ಗುಂಡಿಗೆ ಎದೆ ಒಡ್ಡಿದ ಡೆಡ್ಲಿ ಸೋಮನವರಿಗೂ ಎಲ್ಲರೂ ಒಂದೇ ಸಂದೇಶವನ್ನ ಸಾರಿ ಹೋದ್ರು. ಅದು ಏನಂದ್ರೆ, ಯಾರು ಮಚ್ಚಿ ಹಿಡಿದು ರೌಡಿಸಂಗೆ ಎಂಟ್ರಿ ಕೊಡ್ತಾರೋ ಅವರು ಅದೇ ಮಚ್ಚಿನಿಂದ ಮತ್ತೆಂದು ಬಾರದ ಲೋಕ ಸೇರ್ತಾರೆ ಎನ್ನುವ ಕರಾಳ ಸತ್ಯ ಸಾರಿ ಸಾರಿ ಹೇಳಿ ಹೋಗಿದ್ದಾರೆ. ಬೆಕ್ಕನ್ ರಾಜೇಂದ್ರ, ಸೈಲೆಂಟ್ ಸುನಿಲ, ಹೊಂಟೆ ರೋಹಿತ್ ಮಚ್ಚಿನೆಟಿಗೆ ಕೊನೆ ಉಸಿರೆಳೆದ. ಕೊತ್ವಾಲ್ ರಾಮಚಂದ್ರ, ಅಗ್ನಿ ಶ್ರೀಧರ್ ಬಚ್ಚನ್ ಅವರ ಬಲೆಗೆ ಸಿಕ್ಕಿ ವಿಲ ವಿಲ ಅಂತ ಪ್ರಾಣ ಬಿಟ್ರು. ಡಾನ್ ಜಯರಾಜ್ ಮುಂಬೈನ ಶಾರ್ಪ್ ಶೂಟರ್ಸ್ಗಳ ಗುಂಡಿಗೆ ಬಲಿಯಾದ. ಡಾನ್ ಜಯರಾಜ್ ಕೇಸ್ನಲ್ಲಿ ಮುತ್ತಪ್ಪ ರೈ ಪಾತ್ರ ಏನು ಅನ್ನುವುದನ್ನ ಬಿಡಿಸಿ ಹೇಳ್ಬೇಕಿಲ್ಲ ಬಿಡಿ. ಇನ್ನು ಶ್ರೀರಾಂಪುರದ ಕಿಟ್ಟಿ, ಪ್ರಕಾಶ್ ನಗರದ ಸಿದ್ದನನ್ನ ಹೆತ್ತಿದ್ರೆ ಈ ಕಡೆ ಜೇಡ್ರಳ್ಳಿ ಕೃಷ್ಣಪ್ಪನವರು ಕಿಟ್ಟಿಯನ್ನ ಮೇಲಕ್ಕೆ ಕಳಿಸ್ಬಿಟ್ರು. ಒಂದು ಕಾಲದಲ್ಲಿ ಡಾನ್ ಜಯರಾಜ್ ಮೇಲೆ ಲಾಂಗ್ ಬೀಸಿದ್ದ ಡಬಲ್ ಮೀಟರ್ ಗುಂಡಿಗೆ ಶ್ರೀರಾಂಪುರದ ಚಕ್ರೆ ಏನಾದ್ರು ಅಂತ ಕೇಳಿದ್ರೆ ಅನಾರೋಗ್ಯಕ್ಕೆ ತುತ್ತಾಗಿ ಕೊನೆ ಉಸಿರೆಳೆದ್ರು. ರೌಡಿಸಂನಲ್ಲಿ ಇನ್ನುಳಿದವರ ಕತೆ ಏನ್ರಿ ಅಂತ ನೀವು ಕೇಳಿದ್ರೆ ಅವರ ಕಂಪ್ಲೀಟ್ ಸ್ಟೋರಿಯನ್ನ ತೋರಿಸ್ತಾ ಹೋಗ್ತೀವಿ ನೋಡಿ.
ಹೌದು, ಬೆಂಗಳೂರಿನ ಭೂಗತ ಲೋಕದಲ್ಲಿ ಅಳಿದು ಉಳಿದವರ ಕಥೆಯನ್ನ ಇವತ್ತಿನ ಎಪಿಸೋಡ್ನಲ್ಲಿ ತೋರಿಸುವಂತಹ ಪ್ರಯತ್ನ ಮಾಡ್ತೀವಿ. ವಿಡಿಯೋ ಪೂರ್ತಿ ನೋಡಿ, ಇಂಟ್ರೆಸ್ಟಿಂಗ್ ಆಗಿದೆ. ಬೆಂಗಳೂರಿನ ರೌಡಿಸಂ ಸಹವಾಸ ಸಾಕಪ್ಪ ಅಂತ ಸೈಲೆಂಟ್ ಆದವರ ಪೈಕಿ ನಮಗೆ ಈ ಕ್ಷಣಕ್ಕೆ ಮೊದಲಿಗೆ ಕಾಣಸಿಗೋದೇ ಸೈಲೆಂಟ್ ಸುನೀಲ್. ಹಳೆ ತಲೆಗಳಾದ ಅಗ್ನಿ ಶ್ರೀಧರ್, ಬಚ್ಚನ್ ಇವರ ಕತೆ ನಂತರ ತೋರಿಸ್ತಾ ಹೋಗ್ತೀವಿ. ಸದ್ಯ ಯಾರೆಲ್ಲ ರೌಡಿಸಂ ಅನ್ನ ಬಿಟ್ಟಿದ್ದಾರೆ ಅಂತ ನೋಡೋದಾದ್ರೆ ಇದೇ ಕಾಟನ್ಪೇಟೆ ಪುಷ್ಪ, ಜೇಡ್ರಳ್ಳಿ ಕೃಷ್ಣಪ್ಪ, ಮುಲಾಮ ಅಲಿಯಾಸ್ ಲೋಕೇಶ್, ಸೈಲೆಂಟ್ ಸುನೀಲ್ ಇವರ ಗುರು ಗೆಡ್ಡನಾಗ ಅಲಿಯಾಸ್ ನಾಗಣ್ಣ, ವಿಲ್ಸನ್ ಗಾರ್ಡನ್ ನಾಗ ಸದ್ಯ ಆಕ್ಟಿವ್ ಆಗಿರುವ ರೌಡಿ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ಒಂಟೆ ರೋಹಿತ್, ಸೈಲೆಂಟ್ ಸುನೀಲ್ ಏನು ಸೈಲೆಂಟ್ ಆಗೋದ್ರ ಅಂತ ನೀವು ಕೇಳಬಹುದು. ಇವರಿಬ್ಬರು ಸದ್ಯ ಬಲ್ಲ ಮೂಲಗಳ ಪ್ರಕಾರ ಮಚ್ಚು ಕೆಳಗಿಟ್ಟು ಪೊಲಿಟಿಕ್ಸು, ಸಮಾಜ ಸೇವೆ ಅಂತ ಸೈಲೆಂಟ್ ಆಗಿ ತಮ್ಮ ತಮ್ಮ ಕೆಲಸವನ್ನ, ಬದುಕೋದನ್ನ ತೆಪ್ಪಗೆ ಮಾಡ್ಕೊಂಡು ಹೋಗ್ತಿದ್ದಾರೆ. ಹಂಗಂದ ಮಾತ್ರಕ್ಕೆ ಇವರನ್ನ ಮುಟ್ಟೋದಕ್ಕೆ ಯಾರಾದ್ರೂ ಬಂದ್ರೆ ಸೈಲೆಂಟ್ ಸುನಿಲ್ ಅಂಡ್ ರೋಹಿತ್ ಯಾವ ಮಟ್ಟಕ್ಕೆ ಬೇಕಾದ್ರೂ ಹೋಗ್ತಾರೆ ಅನ್ನೋದನ್ನ ನಾವು ಬಿಡಿಸಿ ಹೇಳ್ಬೇಕಾಗಿಲ್ಲ. ಹಾಗೆ ನೋಡಿದ್ರೆ ಬೆಂಗಳೂರಿನ ರೌಡಿಸಂನಲ್ಲಿ ಒಬ್ಬರನ್ನ ಕಂಡ್ರೆ ಒಬ್ಬರಿಗೆ ಆಗೋದಿಲ್ಲ. ಹಾಗಂತ ಎಷ್ಟು ದಿನ ಹೀಗೆ ಹಗೆ ಸಾಧಿಸ್ಕೊಂಡು ಹೋಗೋದು ಅಂತ ಅವರವರೇ ದುಶ್ಮನಿಗಳನ್ನ ಮರೆತು ಒಂದಾಗಿದ್ದಾರೆ. ಜೇಡ್ರಳ್ಳಿ ಕೃಷ್ಣಪ್ಪ ರೌಡಿಸಂ ಬಿಟ್ಟು ಎಷ್ಟೋ ವರ್ಷಗಳಾಯ್ತು. ಕೆಂಪೇಗೌಡ ಜಯಂತಿ, ರಾಜಕೀಯ, ಸಮಾಜ ಸೇವೆ ಅಂತ ಮಾಗಡಿಯಲ್ಲಿ ಬ್ಯುಸಿಯಾಗಿರ್ತಾರೆ. ಇನ್ನು ಮುಲಾಮ ಅವರು ರೌಡಿಸಂಗೆ ಕೈ ಮುಗಿದು ತಮ್ಮ ಬಿಸ್ನೆಸ್ ನಲ್ಲಿ ಬ್ಯುಸಿಯಾಗಿದ್ದಾರೆ. ಕಾಟನ್ಪೇಟೆ ಪುಷ್ಪ ಅವರು ರೌಡಿಸಂನಿಂದ ದೂರ ಉಳಿದು ಬಿಸ್ನೆಸ್ ನಲ್ಲಿ ಬದುಕನ್ನ ಕಟ್ಕೊಂಡು ಆರಾಮಾಗಿದ್ದಾರೆ. ಇನ್ನು ಅಗ್ನಿ ಶ್ರೀಧರ್ ಅವರನ್ನ ಕೇಳ್ಬೇಕೆ, ಅವರು ಮಾತ್ರ ಎಂದಿಗೂ ತಮ್ಮ ಕೈಗೆ ನೆತ್ತರನ್ನ ಅಂಟಿಸ್ಕೊಂಡವರೇ ಅಲ್ಲ. ನೇರವಾಗಿ ಬಡಿದಾಟಕ್ಕೆ ನಿಲ್ಲದೆ ಇದ್ರೂ ಬೆಂಗಳೂರಿನ ಭೂಗತ ಲೋಕದಲ್ಲಿ ತಮ್ಮ ಕದರ್ ಏನು ಅನ್ನೋದನ್ನ ತೋರಿಸಿಕೊಟ್ಟಂತ ಚಾಣಕ್ಯ ಅಂತಾನೆ ಹೇಳ್ಬೋದು. ನಂತರ ಪತ್ರಕರ್ತರಾಗಿ, ಸಾಹಿತಿಯಾಗಿ, ಹೋರಾಟಗಾರರಾಗಿ ಅಗ್ನಿ ಶ್ರೀಧರ್ ಅವರು ತಮ್ಮನ್ನ ತಾವು ತೊಡಗಿಸಿಕೊಂಡಿರುವುದು ಎಲ್ರಿಗೂ ಗೊತ್ತಿರುವಂತ ವಿಚಾರ. ಜೊತೆಯಲ್ಲಿ ಬಚ್ಚನ್ ಕೂಡ ಅಗ್ನಿ ಶ್ರೀಧರ್ ಅವರ ಜೊತೆ ಸೈಲೆಂಟ್ ಆಗಿ ಉಳಿದ್ಕೊಂಡ್ಬಿಟ್ರು. ಗೆಡ್ಡ ನಾಗಣ್ಣ ಯಾರ ಸಹವಾಸಕ್ಕೂ ಹೋಗೋದೇ ಇಲ್ಲ ಬಿಡಿ. ಮತ್ತೆ ಆಕ್ಟಿವ್ ಆಗಿರುವ ರೌಡಿಗಳ ಕತೆ ಏನು ಅನ್ನೋದನ್ನ ನೋಡೋದಾದ್ರೆ ನಮ್ಮ ಕಣ್ಣಿಗೆ ಸದ್ಯ ಕಾಣಸಿಗೋದೇ ಇದೇ ವಿಲ್ಸನ್ ಗಾರ್ಡನ್ ನಾಗ. ಹೌದು, ವಿಲ್ಸನ್ ಗಾರ್ಡನ್ ನಾಗ ಸದ್ಯ ಭೂಗತ ಲೋಕದಲ್ಲಿ ಸಖತ್ ಹವಾ ಕ್ರಿಯೇಟ್ ಮಾಡಿರುವ ರೌಡಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಷ್ಟೇ ಅಲ್ಲದೆ ಕೆಲ ರಾಜಕಾರಣಿಗಳ, ಸಿನಿಮಾ ನಟರ ಜೊತೆ ಕೂಡ ವಿಲ್ಸನ್ ಗಾರ್ಡನ್ ನಾಗನಿಗೆ ಲಿಂಕ್ ಇರುವುದು ಗುಟ್ಟಿನ ವಿಷಯ ಏನೂ ಅಲ್ಲ. ವಿಲ್ಸನ್ ಗಾರ್ಡನ್ ನಾಗನಿಗೆ ವಯಸ್ಸು ಚಿಕ್ಕದು, ಇದೆಲ್ಲ ಬಿಟ್ಟು ಬದುಕು ಕಟ್ಟಿಕೊಳ್ಳೋದನ್ನ ನೋಡಪ್ಪ ಅಂತ ಡಿಪಾರ್ಟ್ಮೆಂಟ್ನವರೇ ಬುದ್ಧಿ ಕೂಡ ಹೇಳಿದ್ದಾರೆ ವಿಲ್ಸನ್ ಗಾರ್ಡನ್ ನಾಗನಿಗೆ ಎನ್ನುವ ಮಾಹಿತಿ ಇದೆ. ಡೆಡ್ಲಿ ಸೋಮನ ಕತೆ ಏನಾಯ್ತು ಎಲ್ಲರಿಗೂ ಗೊತ್ತಿರುವ ವಿಷಯ ಅಲ್ವೇ. ಟೈಗರ್ ಅಶೋಕ್ ಕುಮಾರ್ ಅವರ ಬಾಯಿಂದ ಆ ಸ್ಟೋರಿ ಕೇಳಿದ್ರೆ ಮತ್ತೆ ಯಾರೊಬ್ಬರು ಕೂಡ ರೌಡಿಸಂ ಕಡೆ ತಲೆ ಹಾಕಿ ಕೂಡ ಮಲಗೋದಿಲ್ಲ.
ಡೆಡ್ಲಿ ಸೋಮ ಮತ್ತವನ ಗ್ಯಾಂಗ್ನವರು ಎಷ್ಟೆಲ್ಲ ಮೆರೆದ್ರು ರೌಡಿಸಂನಲ್ಲಿ ಬೆಂಗಳೂರಿನ ಅಂಡರ್ವರ್ಲ್ಡ್ನಲ್ಲಿ, ಕಡೆಗೇನಾದ್ರು ಮಣ್ಣಲ್ಲಿ ಮಣ್ಣಾಗಿ ಹೋದ್ರು. ಮನೆಗೆ ಮಕ್ಕಳೆನ್ಸ್ಕೊಳ್ಳಿಲ್ಲ, ಊರಿಗೆ ಉತ್ತಮ ಪ್ರಜೆ ಕೂಡ ಆಗ್ಲಿಲ್ಲ. ಇದೇ ನಿಟ್ಟಿನಲ್ಲಿ ವಿಲ್ಸನ್ ಗಾರ್ಡನ್ ನಾಗ ಅವರಿಗೆ ಡಿಪಾರ್ಟ್ಮೆಂಟ್ನವರು ಸಾಕಷ್ಟು ಬುದ್ಧಿ ಹೇಳಿದ್ದಾರೆ ಎನ್ನುವ ಮಾಹಿತಿ ಇದೆ. ರೌಡಿಸಂನಲ್ಲಿ ಬೇಗ ಹೆಸರು ಮಾಡ್ಬಿಡ್ಬೋದು, ದುಡ್ಡು ಮಾಡ್ಬಿಡ್ಬೋದು ಅಂತ ಹೇಳಿ ಏನೇನೋ ಹುಚ್ಚು ಕನಸು ಕಟ್ಕೊಂಡು ಕೆಲವರು ಭೂಗತ ಲೋಕಕ್ಕೆ ಎಂಟ್ರಿ ಕೊಟ್ರೆ, ಇನ್ನು ಕೆಲವರು ತಮ್ಮ ಪರ್ಸನಲ್ ಮ್ಯಾಟ್ರಿಗೆ ರೌಡಿಸಂಗೆ ಬಂದ್ಬಿಟ್ಟಿರ್ತಾರೆ. ಹಾಗೆ ಬಂದವನೇ ಡೆಡ್ಲಿ ಸೋಮ. ಇದು ಒತ್ತೊಟ್ಟಿಗಿರ್ಲಿ. ಕೊತ್ವಾಲ್ ರಾಮಚಂದ್ರ, ಡಾನ್ ಜಯರಾಜ್, ಪುಷ್ಪ, ಪೇಟೆ ನಾಗ, ಸೋಮ, ಕಿಟ್ಟಿ, ಕರಿಯ, ಜೋಪ್ಟಿ ರಾಜೇಂದ್ರ, ಚಕ್ರೆ, ಬೆಕ್ಕಂಡ್ ರಾಜೇಂದ್ರ, ಮುಲಾಮ, ಕಾಲಪತ್ತರ್, ಜೇಡ್ರಳ್ಳಿ ಕೃಷ್ಣಪ್ಪ, ಗೆಡ್ಡ ನಾಗ, ಸೈಲೆಂಟ್ ಸುನಿಲ್ ಎಲ್ರು ಎಲ್ರು ಸಾರಿ ಹೋಗಿರುವುದು, ಸಾರುತ್ತಿರುವುದು ಒಂದೇ ಸಂದೇಶ. ಮಚ್ಚಿಡಿದು ರೌಡಿಸಂಗೆ ಯಾರೇ ಎಂಟ್ರಿ ಕೊಡ್ಲಿ, ಅವರು ಕಡೆಗಾಲದಲ್ಲಿ ಅದೇ ಮಚ್ಚಿನಿಂದಲೇ ಒಂದಲ್ಲ ಒಂದು ದಿನ ಅಂತ್ಯ ಕಾಣ್ತಾರೆ ಎನ್ನುವ ಕರಾಳ ಸಂದೇಶವನ್ನ ಸಾರಿದ್ದಾರೆ. ಈಗ ಹೇಳಿ, ರೌಡಿಸಂ ಬೇಕಾ? ಸ್ನೇಹಿತರೆ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ನೋಡ್ತಾ ಇರಿ ಈ ಸಂಜೆ ನ್ಯೂಸ್.
ಸ್ನೇಹಿತರೆ, ಇದೇ ಇವತ್ತಿನ ಬೆಂಗಳೂರಿನ ಅಂಡರ್ ವರ್ಲ್ಡ್ ರಿವೈಂಡ್ ಸ್ಟೋರಿ ಆಗಿತ್ತು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬರು ಮತ್ತೊಂದು ರೌಡಿಯ ರೋಚಕ ಕಥೆಯೊಂದಿಗೆ ನಾವು ನಿಮ್ಮ ಮುಂದೆ ಹಾಜರಾಗ್ತೇವೆ. ನೋಡ್ತಾ ಇರಿ ಈ ಸಂಜೆ ನ್ಯೂಸ್. ಇದು ಸಮಸ್ತ ಕನ್ನಡಿಗರ ಧ್ವನಿ.